ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಆಸೆ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ವಿಡಿಯೋನ ಯಾರು subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಖಂಡಿತ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ರೋಹಿಣಿ ಮ್ಯಾಟರ್ನಿಟಿ ಹಾಸ್ಪಿಟ್ಲಿಗೆ ಚೆಕಪ್ಗೆ ಅಂತ ಬಂದಿರ್ತಾಳೆ. ಆಗ ರೋಹಿಣಿ ಡಾಕ್ಟರ್ಗೆ, ಮೇಡಮ್ ನನಗೆ ಇನ್ನೊಂದು ಮಗು ಆಗುತ್ತಲ್ವಾ ಅಂತ ಕೇಳಿದಾಗ ಡಾಕ್ಟ್ರು, ಯಾಕಾಗಲ್ಲ, ಖಂಡಿತ ಆಗುತ್ತೆ. ಯಾಕೆ, ಮನೇಲಿ ಏನಾದರೂ ಸಮಸ್ಯೆನಾ, ಏನಾದರೂ ಟೆನ್ಷನ್ ಇದೆಯಾ ಅಂತ ಕೇಳಿದಾಗ ರೋಹಿಣಿ, ಸ್ವಲ್ಪ ಟೆನ್ಷನ್ ಇದೆ, ಆದರೂ ತುಂಬ ಭಯ ಆಗ್ತಿದೆ ಮೇಡಮ್ ಅಂತ ಕೇಳಿದಾಗ ಡಾಕ್ಟ್ರು, ಏನು ಚಿಂತೆ ಮಾಡಬೇಡಿ, ನಾನು ಕೊಟ್ಟಿರೋ ಮೆಡಿಸಿನ್ ಎಲ್ಲ ತಗೊಳ್ಳಿ, ಟೆನ್ಷನ್ ಮಾಡೋದನ್ನು ಬಿಟ್ಟು ಕಣ್ಣು ತುಂಬ ನಿದ್ದೆ ಮಾಡಿ, ವಾಕ್ ಮಾಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ ಡಾಕ್ಟ್ರು. ಅದೇ ಹಾಸ್ಪಿಟ್ಲ್ಗೆ ಕನಕನ ಇಂಟರ್ವ್ಯೂ ಇರುತ್ತೆ. ಅದಕ್ಕೋಸ್ಕರ ಮೀನಾನು ಜೊತೆಗೆ ಬಂದಿರ್ತಾಳೆ ಕನಕನ ಜೊತೆಗೆ. ಕನಕ ಮೀನನ್ನ ನಿಂದಿರಿಸಿ ಒಳಗಡೆ ಇಂಟರ್ವ್ಯೂ ಕೊಡೋಕ್ಕಂತ ಒಳಗಡೆ ಹೋಗ್ತಾಳೆ. ಈ ಕಡೆ ಎಲ್ಲ ಟೆಸ್ಟನ್ನು ಮುಗಿಸಿ ರೋಹಿಣಿ ತನ್ನ ಫ್ರೆಂಡ್ ಹತ್ರ ಬರ್ತಾಳೆ. ಆಗ ಫ್ರೆಂಡು, ಏನಾಯಿತು, ಏನಂದರು ಡಾಕ್ಟ್ರು ಅಂತ ಕೇಳಿದಾಗ, ಏನಿಲ್ಲ ಕಣೆ, ಜಾಸ್ತಿ ಸ್ಟ್ರೆಸ್ ತಗೋಬೇಡಿ, ಸ್ವಲ್ಪ ಆರಾಮ್ ಮಾಡಿ, ಸ್ವಲ್ಪ ವಾಕೆಲ್ಲ ಮಾಡಿ ಅಂತ ಹೇಳಿದರು ಡಾಕ್ಟ್ರು ಅಂದಾಗ, ಏನು ನಿನಗೆ ಸ್ಟ್ರೆಸ್ಸಾ, ನಿನಗೆ ಯಾವುದು ಸ್ಟ್ರೆಸ್ ಇಲ್ಲಮ್ಮ, ನಿನ್ನ ಗಂಡ ಒಂದು ದೊಡ್ಡ ಲೂಸು, ಅವ್ನಿಗೇನಾದರೂ ನಿಜ ಗೊತ್ತಾದರೆ ಮುಗೀತು ನಿನ್ನ ಕತೆ ಅಂತ ರೋಹಿಣಿನ ರೇಗಿಸ್ತಾಳೆ ಅವಳ ಫ್ರೆಂಡು. ಅದೇ ಹಾಸ್ಪಿಟಲ್ನಲ್ಲಿರೋ ಮೀನನ್ಗೆ ಹೂ ಮಾರೋಳಿಂದ ಕಾಲ್ ಬರುತ್ತೆ. ತುಂಬಾ ಮಾಲೆಗಳು ಕಟ್ಟವಿದೆ, ಯಾರೂ ಫೋನ್ ಮಾಡಿದರೆ ಬರ್ತಾ ಇಲ್ಲ, ನೀನಾದರೂ ಬಂದು ಹೆಲ್ಪ್ ಮಾಡಿಕೊಡೆ ಅಂತ ಮೀನನ್ಗೆ ಕೇಳಿದಾಗ, ಸರಿ ಆಯಿತು ಅಕ್ಕ ಬರ್ತೀನಿ ಅಂತ ಕಾಲ್ನ ಕಟ್ ಮಾಡ್ತಾಳೆ. ಆಗ ಇಂಟರ್ವ್ಯೂ ಮುಗಿಸಿ ಬಂದಿರೋ ಕನಕನ ನೋಡಿ, ಹೂ ಮಾರೋ ಅಕ್ಕ ಕಾಲ್ ಮಾಡಿದರು, ಅವ್ರಿಗೆ ಸ್ವಲ್ಪ ಹೂ ಮಾಲೆ ಮಾಡಿ ಕೊಡಬೇಕಂತೆ, ಸ್ವಲ್ಪ ಹೋಗಿ ಬರ್ತೀನಿ, ನೀನೆಲ್ಲ ಕೆಲಸ ಮುಗಿಸ್ಕೊಂಡು ನಂಗೆ ಕಾಲ್ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ ಮೀನಾ. ಅಲ್ಲೇ ಕೂತ್ಕೊಂಡಿರೋ ಕನಕ ರೋಹಿಣಿ ಮತ್ತು ಅವಳನ್ನ ಫ್ರೆಂಡನ್ನು ನೋಡಿ, ಇವ್ರು ಯಾಕೆ ಈ ಹಾಸ್ಪಿಟ್ಲಿಗೆ ಬಂದಿದ್ದಾರೆ, ಏನು ಇವರೇನಾದರೂ pregnent ಇರ್ಬೋದಾ, ಹೋಗಿ ಕೇಳಲ್ಲ ಅಂತ ಹೇಳಿದಾಗ ಒಳಗಡೆಯಿಂದ ಒಬ್ಬ ಹುಡುಗ ಬಂದು, ಮೇಡಮ್ ನಿಮ್ಮನ್ನ ಒಳಗಡೆ ಕರಿತಾ ಇದ್ದಾರೆ, ಹೋಗಿ ಅಂತ ಹೇಳಿದಾಗ ಒಳಗಡೆ ಇಂಟರ್ವ್ಯೂ ಎಲ್ಲ ಮುಗಿಸ್ಕೊಂಡು ಮತ್ತೆ ಮೀನನ್ಗೆ ಕಾಲ್ ಮಾಡಿ ಕನಕ, ಅಕ್ಕ ನಾನು ಇಂಟರ್ವ್ಯೂನಲ್ಲಿ ಪಾಸಾಗಿಬಿಟ್ಟೆ ಅಕ್ಕ, ನನ್ನ ಕೆಲಸ ಸಿಕ್ತು ಅಂತ ಹೇಳ್ತಾಳೆ. ಆಗ ಮೀನಾ, ಹೌದಾ, ಒಳ್ಳೆಯದೇ ಆಯಿತು, ಮೊದಲು ಅಮ್ಮನಿಗೆ ಕಾಲ್ ಮಾಡಿ ವಿಷಯ ತಿಳಿಸು ಅಂತ ಹೇಳಿದಾಗ, ಅಕ್ಕ ಇನ್ನೊಂದು ವಿಷಯ, ನಿಮ್ಮ ಮನೇಲಿ ಅವರು ರೋಹಿಣಿ ಅಂತ ಇದ್ದಾರಲ್ವಾ, ಅವ್ರು ಇದೇ ಹಾಸ್ಪಿಟ್ಲ್ನಲ್ಲಿ ಬಂದಿದ್ರಕ್ಕ, ಏನೋ ಟೆಸ್ಟ್ ಏನೋ ಮಾಡಿಸಿರ್ಬೋದು ಮೋಸ್ಟ್ಲಿ, ಅದಕ್ಕೆ ಬಂದಿರ್ಬೋದು ಅಂತ ಹೇಳಿದಾಗ, ಹೌದಾ, ಮೋಸ್ಟ್ಲಿ ಅವರು pregnent ಇರ್ಬೋದು, ನಾನು ಈಗಲೇ ಮನೆಗೆ ಹೋಗಿ ಎಲ್ಲರಿಗೂ ವಿಷಯ ಹೇಳ್ತೀನಿ ಅಂತ ಕಾಲ್ನ ಕಟ್ ಮಾಡ್ತಾಳೆ ಮೀನಾ. ಈ ಕಡೆ ಮೀನಾ ಮನೆಗೆ ಹೋಗಿ ಎಲ್ಲರಿಗಂತ ಕೇಸರಿ ಬಾತ್ ಮಾಡ್ತಾ ಇರ್ತಾಳೆ. ಆಗ ಸೂರ್ಯ ಬಂದು, ಏನು ಏನು ವಿಶೇಷ ಇವತ್ತು, ಸ್ವೀಟ್ ಮಾಡ್ತಾ ಇದ್ದೀರಾ, ತಂಗಿ ಇಂಟರ್ವ್ಯೂನಲ್ಲಿ ಪಾಸ್ ಆದ್ಲು ಅಂತ ಸ್ವೀಟಾ ಅಂತ ಕೇಳಿದಾಗ, ಇಲ್ಲ ರೀ, ಎಲ್ಲರ ಮುಂದೆನೂ ವಿಷಯ ಹೇಳ್ತೀನಿ ಬನ್ನಿ ಅಂತ ಎಲ್ರಿಗೂ ಸ್ವೀಟ್ ಹಾಕ್ಕೊಂಡು ಹಾಲಲ್ಲಿ ಹೋಗ್ತಾಳೆ. ಆಗ ಎಲ್ಲರೂ, ಏನಮ್ಮ ಇವತ್ತು ಏನು ವಿಶೇಷ, ಸ್ವೀಟ್ ಬೇರೆ ಮಾಡಿದೀಯಾ ಅಂತ ಕೇಳಿದಾಗ ಮಾವ, ಓ ತಂಗಿ ಇಂಟರ್ವ್ಯೂನಲ್ಲಿ ಪಾಸಾದ್ಲು ಅಂತ ಸ್ವೀಟ್ ಮಾಡಿದೀಯಾ ಅಂತ ಹೇಳ್ತಾರೆ. ಅದನ್ನು ಕಂಡು ಅತ್ತೆ, ಓ ಯಾರ್ಯಾರೋ ಪಾಸಾದರೆ ನಮ್ಮನೇಲಿರೋ ತುಪ್ಪ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾ? ನಿನಗೆ ಯಾರು ಮಾಡಿದರು? ನಾನೇನಾದರೂ ಹೇಳಿದ್ನ ಮಾಡು ಅಂತ? ನಮ್ಮ ಮನೇನ ಧರ್ಮದ ಛತ್ರ ಅಂದ್ಕೊಂಡಿಯಾ ಅಂತ ಬೈತಾರೆ. ಆಗ ಮೀನಾ, ಇಲ್ಲ ಅತ್ತೆ, ಇದು ರೋಹಿಣಿಯವರಿಗೂ ಸಂಬಂಧಪಟ್ಟಿದ್ದು. ಹೇಳಿ ರೋಹಿಣಿಯವರೇ, ಇಷ್ಟು ದಿನ ಯಾಕೆ ಮುಚ್ಚಿಟ್ರಿ? ಹಾಂ, ಮುಚ್ಚಿಟ್ಲಾ? ಏನು ಮುಚ್ಚಿಟ್ಲು? ನನಗೆ ಹೇಳ್ದೆ ಇರೋದು ಏನು ವಿಷಯ ಇದೆ ಅಂತ ಅತ್ತೆ ಯೋಚನೆ ಮಾಡ್ತಾ ಇರುವಾಗ ಮೀನಾ, ಏನು ಹೇಳಿ, ನೀವು ಪ್ರೆಗ್ನೆಂಟ್ ಆಗಿರೋ ವಿಷಯ ಎಲ್ಲರ ಮುಂದೆನೂ ಹೇಳಿ, ಯಾಕೆ ಮುಚ್ಚಿಡ್ತಾ ಇದ್ದೀರಾ ಅಂತ ಮೀನಾ ಕೇಳಿದಾಗ, ಏನು ನಾನು ಪ್ರೆಗ್ನೆಂಟಾ, ನಿಮಗೆ ಯಾರು ಹೇಳಿದರು ಅಂತ ಕೇಳಿದಾಗ, ನೀವೇ ತಾನೇ ಇವತ್ತು ಮ್ಯಾಟರ್ನಿಟಿ ಹಾಸ್ಪಿಟ್ಲಿಗೆ ಹೋಗಿದ್ದು, ಮತ್ತು ಮ್ಯಾಟರ್ನಿಟಿ ಆಸ್ಪತ್ರೆಗೆ ಹೋದರೆ ಅಂದರೆ ಏನು ಅರ್ಥ, ಪ್ರೆಗ್ನೆಂಟ್ ಅಂತ ತಾನೇ ಅಂದಾಗ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ ರೋಹಿಣಿಗೆ. ಆಗ ರೋಹಿಣಿ, ಏನು ಮೀನಾ ಏನು ಮಾತಾಡ್ತಾ ಇದ್ದೀರಾ? ಅಂದರೆ ಪ್ರೆಗ್ನೆಂಟ್ ಆದರೆ ಮಾತ್ರ ಹಾಸ್ಪಿಟ್ಲಿಗೆ ಹೋಗ್ಬೇಕಾ, ಇಲ್ಲಾಂದರೆ ಹೋಗಬಾರ್ದಾ? ನಿಮ್ಗೆ ಕೇಳಬೇಕಿದ್ರೆ ನನ್ನ ಹತ್ರ ಮಾತ್ರ ಕೇಳಬೇಕಿತ್ತು, ಯಾಕೆ ಎಲ್ಲರ ಮುಂದೆ ಈ ಥರ ಮಾತಾಡಿದ್ರಿ? ಅಷ್ಟಕ್ಕೂ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದು ನಿಮ್ಗೆ ಯಾರು ಹೇಳಿದರು ಅಂತ ಹೇಳಿದಾಗ, ಇಲ್ಲ ನಮ್ಮ ತಂಗಿ ಕನಕ ಅದೇ ಹಾಸ್ಪಿಟ್ಲ್ನಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದಾಳೆ, ಅವಳಿಗೆ ಹೊಸದಾಗಿ ಕೆಲಸಕ್ಕೆ ಸಿಕ್ಕಿದೆ ಅಂದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಆ ಮಾತಿಗೆ ಅತ್ತೆ, ಓಹೋಹೋ, ಅವಳಿಗೆ ಬೇರೆ ಕೆಲಸ ಕೊಡೋರು ಇದ್ದಾರಾ? ಆಗ ರೋಹಿಣಿ, ನೋಡಿ ಮೀನಾ, ಈ ಥರದ ವಿಷಯಗಳೆಲ್ಲ ಈ ಥರ ಮಾತಾಡಬಾರ್ದು, ಯೋಚನೆ ಮಾಡಿ ಮಾತಾಡಿ ಅಂತ ಹೇಳಿ ಸೆಟ್ ಮಾಡಿಕೊಂಡು ಒಳಗಡೆ ಹೋಗ್ತಾಳೆ. ಆಗ ರೋಹಿಣಿ ಹಿಂದೆ ಮನೋಜ್ನು ಒಳಗಡೆ ಹೋಗ್ತಾನೆ. ಆಗ ಮನೋಜ್ಗೆ ರೋಹಿಣಿ, ಇಲ್ಲ ರೀ, ನನಗೆ ಇವಾಗ ಇವಾಗ ತುಂಬಾ ಕನಸುಗಳು ಬೀಳ್ತಾ ಇದೆ ಮಕ್ಕಳ ಬಗ್ಗೆ. ಮೀನಾ ಹೇಳಿರೋ ಮಾತು ನಿಜ ಆದರೆ ಎಷ್ಟು ಚೆನ್ನಾಗಿರುತ್ತಲ್ವಾ, ಯಾಕ್ರಿ ನಿಮ್ಗೆ ಇಷ್ಟ ಇಲ್ವಾ ಮಕ್ಕಳು ಅಂದರೆ ಅಂತ ಹೇಳಿದಾಗ, ಓ ಯಾಕೆ ಇಷ್ಟ ಇಲ್ಲ, ನನಗೆ ಹುಟ್ಟೋ ಮಗುಗೆ ಯಾವ ತೊಂದರೆನೂ ಆಗಬಾರ್ದು, ನನ್ನ ಮಗ ರಾಜ ರಾಜನ ಥರ ಇರಬೇಕು, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ಅವನ ಕೈ ತುಂಬ ಹಣ ಇರಬೇಕು ಅಂತ ಹೇಳಿದಾಗ ರೋಹಿಣಿಗೆ ಖುಷಿಯಾಗಿ, ಬನ್ನಿ ಬನ್ನಿ ಇಲ್ಲಿ ಕೂಡಿ, ನಾನಿವತ್ತು ಹಾಸ್ಪಿಟ್ಲಿಗೆ ಹೋಗಿದ್ದು ಎಲ್ಲ ಚೆಕಪ್ ಮಾಡಿಸ್ಕೊಳ್ಳೋಕಂತ ರೀ, ಆದರೆ ನನ್ನಲ್ಲೇನೂ ತೊಂದರೆ ಇಲ್ಲ, ನೀವು ಒಂದು ಸಾರಿ ಟೆಸ್ಟ್ ಮಾಡಿಕೊಂಡ್ರೆ ಅಂತ ಹೇಳಿದಾಗ, ಅಂದರೆ ಏನು ಹೇಳ್ತಾ ಇದೀಯಾ, ನಿನ್ನ ಪ್ರಕಾರ ನನಗೆ ತೊಂದರೆ ಇದೆ ಅಂತನಾ? ನನಗೆ ಯಾವ ತೊಂದರೆನೂ ಇಲ್ಲ, ನಾನು ಆರಾಮಾಗೇ ಇದ್ದೀನಿ, ನಿನಗೆ ಏನಾದರೂ ತೊಂದರೆ ಇರಬೇಕು ನೋಡು. ಏನು ಹೇಳ್ತಾ ಇದ್ದೀರಾ, ನನಗೆ ಯಾವ ತೊಂದರೆ ಇಲ್ಲ ರೀ, ಅವಾಗ ಲಿವಿಂಗ್ ಟುಗೆದರ್ ಇದ್ರಲ್ಲ ಅವಾಗ ಕನ್ಫರ್ಮ್ ಆಗಿತ್ತಾ ನಿಮಗೇನು ತೊಂದರೆ ಇಲ್ಲ ಅಂತ ಅಂತ ಹೇಳಿದಾಗ ಹೊಡೆಯೋಕೆ ಕೈ ಎತ್ತಾನೆ ಮನೋಜ್. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡಾಗುತ್ತೆ. ಈ ಸೀರಿಯಲ್ ನಿಮಗೆ ಇಷ್ಟ ಆದರೆ ದಯವಿಟ್ಟು subscribe ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.